ಮಾಡಬಹುದು ಆಗದೇ ಇದ್ದದ್ದನ್ನ ಕಂಡ್ರೆ.
ಹಾ ನೋಡ, ನಿನ್ನ ವಿರೋಧಾಭಾಸ ಎಂದು ಹೊಸ್ತಿನಲ್ಲಿ ಇಟ್ಕೋ, ಇಲ್ಲಿ ಬೇಡ, ಗೊತ್ತಾಯ್ತಾ?
ಹಾ ಹಾ ಇಲ್ ಎಲ್ ಅಲ್ಲ, ಇದನ್ನೆಲ್ಲ ಆಳುವುದು ಹಸ್ತಿನಿಯೇ, ಗೊತ್ತುಂಟ ನಿನಗೆ?
ಇಲ್ಲಿ ಇಲ್ಲಿ ನಾನಿದ್ದೇನೆ. ಇನ್ನು ಹಸ್ತಿ ಹಸ್ತಿನೇ ಹಸ್ತಿನೇ ನಿಮ್ಮ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳಲಿಲ್ಲ ನಮ್ಮ ಮಾವ.
ಹೌದು, ಅದನ್ನು ತೋರಿಸ್ತೇನೆ ನಾನು. ಅಲ್ಲ, ಮಾವ ಒಪ್ಪಿಕೊಳ್ಳದೆ ಇದ್ರು ಒಪ್ಪಿಸುವುದಕ್ಕೆ ಬಂದದ್ದು ನಾವು.
ಆಗ್ತದೆ ನಿನ್ನ ಹತ್ರ ಆಗ್ತದ್ಯಾ?
ಆಗ್ತದೆ ಅಂತ ನಾನು ಮುಂದಾದದ್ದು.
ನಮೋ ನಮ ನಮೋ ನಮ ನಮೋ ನಮ. ಯಮಧರ್ಮರಾಯ ಅವರು ಅವರೊಡನೆ ಹೋರಾಟ ಮಾಡ್ತಾ ಇದ್ದೀಯ.
ಅಲ್ಲ,
ಅಲ್ಲ, ನನ್ನ ಪರಿಚಯ ಆಗದೆ ಹೋರಾಟ ಮಾಡಿದ್ದೋ ಏನೋ ಅಂತ ಯಾರು ಅಂತ ಮೊದಲು ಕೇಳಿದ್ದು ನಾನು, ಗೊತ್ತಿದ್ರು ಕೇಳುವುದಕ್ಕೆ ಒಪ್ಪಲಿಲ್ಲ.
ನಮಗೆ ಬೇಸರ ಆಯ್ತು.
ಬಂದು ಬಂದವರೆಲ್ಲ ನಮ್ಗೆ ಹೆದರ್ಸೋರು ಅಂತ ನಾವಿಲ್ಲಿ ಕೂತ್ಕೊಂಡಿದ್ದವ್ರು ಅಂತ ಸುಮ್ಮನೆ ಕೈ ಭಯ ಹಾಕೊಂಡು ಕೂತ್ಕೊಂಡಿದ್ದೀವಿ.
ನಾವು ಹೆದರಿಸುವುದಕ್ಕೂ ಬಂದವರೇ ಅಲ್ಲ. ಯಾಕೆ ಹೀಗೆ ಮಾಡ್ದಿ ಪಾರ್ಥ ನೀ?
ನಾನು ಸುಮ್ಮನೆ
ಏನು?
ಅವ್ರು ಯಾರಾಗ್ಬೇಕು?
ಹೌದು
ಹ
ಒಂದು ಹಂತದ ಬರೀ ಸುಮ್ಮನೆ ಇರ್ತೇನೆ ನಾನು.
ಹಾ
ಮತ್ತೆ ನಾನು ಮೀರಿದೆ ಅಂತ ಆದ್ರೆ ಯಾರಿಗೂ ಬಿಡುವಲ್ಲ.
ಮಾತ್ ಮಾತಾಡ್ಲಿಕ್ಕೆ ಬರಲ್ಲ.
ಹೌದು, ಗೊತ್ತಾಯ್ತು ನನಗೆ, ಯಾರಿಗೂ ಬಿಡುವವರಲ್ಲ ಅನ್ನುವುದು ಗೊತ್ತಾಗಿಯೇ ನಾನು ಮುಂದೆ ಬಂದದ್ದು.
ಹಾ,
ಹ್ಮ್ ಪಾರ್ಥ, ಇವರು ಯಾರಾಗ್ಬೇಕು ನಿನಗೆ?
ಹ
ನಿನ್ನ ಅಣ್ಣನ ತಂದೆ, ನಿನಗೆ ದೊಡ್ಡಪ್ಪ ಇದ್ದ.
ಹ
ನೀ ಕ್ಷಮೆ ಕೇಳು ಮೊದಲು.
ಅಲ್ಲ, ನಾನು ಏನಂತ ಕ್ಷಮೆ ಕೇಳು?
ಕ್ಷಮೆ ಮಾಡಿ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಬೇಕೀಗ. ಯುದ್ಧ ಮಾಡಬಾರ್ದು.
ದೊಡ್ಡಪ್ಪ ಅನ್ನುವುದಕ್ಕಾಗಿ ನನ್ನದು ತಪ್ಪಾಯಿತು ಅಂತ ಹೇಳ್ತೇನೆ.
ಈಗ ನೋಡು, ಪಾಪ ಅವ್ರು ಏನು ಮಾತಾಡೋದಿಲ್ಲ.
ನೀನು ನೀನು ಮಾಡಿದ ತಪ್ಪಂತ ಒಪ್ಕೊ. ಮತ್ತೆ ದೇವ್ರು ಹೇಳಿದ್ದಾರೆ, ಅದಕ್ಕಾಗಿ ನಾನು ಕ್ಷಮೆ ಕೇಳ್ತೇನೆ. ಅದೆಲ್ಲ ಬೇಡ, ನಿಮ್ಮ ಔದಾರ್ಯ ಎಲ್ಲ ಬೇಡ ನಮ್ಗೆ.
ಅಲ್ಲ ಅಲ್ಲ, ದೇವರು ಹೇಳಿದ್ರು ನೀವು ದೊಡ್ಡಪ್ಪ ಅನ್ನುವ ಕಾರಣಕ್ಕಾಗಿ ದೊಡ್ಡತನಕ್ಕೆ ಬೆಲೆ ಕೊಡುವುದು,
ಈಗ ನೋಡು, ಒಂದು ಮಾತಾಡೋದಿಲ್ಲ, ಹಾಗೆ ಹೋಗ್ತಾನವ.
ಹೌದಲ್ಲ?
ಆ ರೀತಿ ತಿಳಿದವರು ಅಂತ ತಿಳಿದವರು ಅಂತ ಮಾತಾಡದೆ ಹಾಗೆ ನಮಗೆ ಬೇಕಾದವ ಇವ.
ಒಂದು